Hi friends, welcome to my channel. ಇವತ್ತು ಒಂದು rasam ಮಾಡ್ತಾಯಿದ್ದೀನಿ. ಅದು ಬಂದ್ಬಿಟ್ಟು ಅನ್ನಕ್ಕೆ ಇಲ್ಲ ಮಾಮೂಲಿ ನಾನ್ ವೆಜ್ ತಿಂದಾಗ ಕುಡಿಯೋದಕ್ಕೆ, ಇಲ್ಲ ಕೆಮ್ಮು ಬಂದಾಗ ಕುಡಿಯೋದು ಆಗುವಂಥದ್ದು rasam. ಒಂದು ಟೊಮೊಟೊನ ನಾನು ಬೇಯಿಸಿಟ್ಕೊಂಡಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು ಕಿವುಚಿಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ, ಮೆಣಸು ಮತ್ತು ಕೊತ್ತಂಬರಿ ಸೊಪ್ಪು. ಇದಕ್ಕೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕೋಬೇಕು, ಜೀರಿಗೆ ಮೆಣಸು ಸ್ವಲ್ಪ ಜಾಸ್ತಿ ಹಾಕೋಬೇಕು, ಸ್ವಲ್ಪ ಹುಣಸೆಹಣ್ಣು ತೊಗೋಬೇಕು. ಟೊಮೊಟೊನ ಹಾಕಿರ್ತೀವಿ, ಹುಣಸೆಹಣ್ಣು ಸ್ವಲ್ಪ ಹಾಕಿದ್ರೆ ಹಾಂ ಸಾಕು. ಇದಿಷ್ಟು ಇವಾಗ ಇದನ್ನು ಟೊಮೊಟೊನ ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಮಾಡ್ಕೋಬೇಕು. ಕೈಯಲ್ಲೇ ಹಿಚ್ಕೋಬೋದು, ಅದೇನಾಗುತ್ತೆ ಕೈಯಲ್ಲಿ ಹಿಚ್ಕಿದ್ರೆ ಗಂಟು ಗಂಟು ಥರ ಬಾಯಿಗೆ ಸಿಗುತ್ತೆ. ನುಣ್ಣಗೆ ಪೇಸ್ಟ್ ಮಾಡಿಬಿಟ್ರೆ ನೀಟಾಗಿ ಕುಡಿಯೋಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇವಾಗ ಇದನ್ನು ಒಗ್ಗರಣೆ ಮಾಡ್ಕೋಬೇಕಾಗುತ್ತೆ. ಯಾವ ರೀತಿ ಅಂದರೆ ನೀಟಾಗಿ ಇದು ಫಸ್ಟು ಮಿಕ್ಸಿಗೆ ಹಾಕ್ಕೊಂಡು ನೀ ಟೊಮೊಟೊನ ಆಮೇಲೆ ಒಗ್ಗರಣೆ ಮಾಡ್ಕೋಬೇಕು. ಯಾವ ರೀತಿ ಒಗ್ಗರಣೆ ಮಾಡೋದು ನೋಡೋಣ ಬನ್ನಿ. ಫಸ್ಟು ಬಾಣಲಿ ಇಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ಮಾಮೂಲಿ ಎಣ್ಣೆ ಹಾಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕಬೇಕು. ಇದು ಫಸ್ಟ್ಗೆ ಜೀರಿಗೆ ಮೆಣಸು ಹುರ್ಕೋಬೇಕು. ಹುರಿದ್ರೇ ಗಮ್ ಅಂತ ಚೆನ್ನಾಗಿರುತ್ತೆ. ಅದನ್ನು ನೋಡಿಕೊಂಡು ಖಾರ ತಿನ್ನೋರಾದರೆ ಸ್ವಲ್ಪ ಜಾಸ್ತಿ ಹಾಕೋಬೋದು. ನಾನು ಒಂದೊಂದು ಸ್ಪೂನ್ ಹಾಕಿದ್ದೀನಿ, ನೀವು ಇನ್ನೂ ಜಾಸ್ತಿ ಬೇಕು ಅಂದರೆ ಇದು ಹಾಕ್ಬೋದು. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತೀರಾ ಅದ್ರ ಮೇಲೆ ಹಾಕ್ಕೊಳ್ಳಿ. rasam ಇದೇನೆ ಖಾರ ಕೊಡೋದು, ಚೆನ್ನಾಗಿರುತ್ತೆ ಗಮ್ ಅಂತ. ನೋಡಿ ಈ ಥರ ಜೀರಿಗೆ ಮತ್ತು ಮೆಣಸು ಎರಡನ್ನೂ ಹುರ್ಕೋಬೇಕು. ಹುರ್ಕೊಂಡಾದಮೇಲೆ ಒಗ್ಗರಣೆ ಮಾಡ್ಕೋಬೇಕು. ನೋಡಿ, ಇದು ಮೆಣಸು ಆಲ್ರೆಡಿ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಂಗೆ ಪುಡಿ ಮಾಡ್ಕೊಳ್ಳೋದು. ಇಲ್ಲ ಮೆಣಸು ಕಾಳನ್ನೇ ಹುರಿದ್ಬಿಟ್ಟು ಪುಡಿ ಮಾಡ್ಕೋಬೋದು. ನಾನು ಪುಡಿ ಇರೋದನ್ನೇ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಮತ್ತೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಸಾಕು ಇದಕ್ಕೆ, ಜಾಸ್ತಿ ಬೇಡ. ಇದಕ್ಕೆ ಸಾಸಿವೆ ಹಾಕ್ಕೋಬೇಕು. ಎಣ್ಣೆ ಕಾದ ತಕ್ಷಣವೇ ಸಾಸಿವೆ ಹಾಕಿದ್ಮೇಲೆ ಚಿಟಪಟ ಅನ್ನಬೇಕು. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಆಮೇಲೆ ಇವಾಗ ಇದಕ್ಕೆ ಸಾಸಿವೆ ಹಾಕ್ಬಿಟ್ಟು ಚಿಟಪಟ ಆದಮೇಲೆ ಬೆಳ್ಳುಳ್ಳಿ ಹಾಕಬೇಕು. ಬೆಳ್ಳುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಗಮ್ ಅಂತ ಸ್ಮೆಲ್ ಬರುತ್ತೆ. ಆಮೇಲೆ ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಇದು ಮಾಡ್ಕೋಬೇಕು, ಬಾಡಿಸ್ಕೋಬೇಕು. ಇದು ಬಾಡಿಸ್ಕೊಂಡಾದ್ಮೇಲೆ ಹುಣ್ಸೆಹಣ್ಣು ಕಿವುಚ್ಕೊಂಡಿರ್ತೀವಲ್ಲ, ಆ ನೀರು ಹಾಕ್ಕೋಬೇಕು. ಅಂದರೆ ಇದು ಸಿಂಪಲಾಗಿ ಅನ್ನಕ್ಕೆ ಒಂದು ಟೈಮ್ಗೆ ಇವಾಗ ಒಂದು ಏನಪ್ಪ ಮಾಡೋದು ಅನ್ನುವಾಗ ಇದನ್ನು ಈ ಥರ ಮಾಡಿಕೊಂಡ್ರೆ ಒಂದು ಟೈಮ್ ಚೆನ್ನಾಗಿರುತ್ತೆ. ಮತ್ತು ಏನಾದರೂ ತಿನ್ನೋಕ್ಕೆ ಕೆಮ್ಮು ಬಂದಾಗಲೂ ಇದನ್ನು ಮಾಡ್ಕೋಬೋದು. ಜೀರಿಗೆ ಮೆಣಸು ಬೆಳ್ಳುಳ್ಳಿ ಹಾಕಿರೋದ್ರಿಂದ ಚೆನ್ನಾಗಿರುತ್ತೆ. ಈ ಥರ ಹುಣ್ಸೆಹಣ್ಣು ನೀರು ಹಾಕೋಬೇಕು. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹಾಕಿದ್ದೀನಿ. ಇದು ಚೆನ್ನಾಗಿ ಒಂದು ಕುದಿ ಬರಬೇಕು. ಇದು ಕುದಿ ಬಂದ ತಕ್ಷಣ ಆಲ್ರೆಡಿ ನಾವು ಟೊಮೊಟೊ ಬೇಯಿಸಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀವಲ್ಲ, ಇದು ಇದಾಗ್ತಿದ್ದಂಗೆ ಬೇಯ್ತಿದ್ದಂಗೆ ಅದು ಹಾಕಬೇಕು. ಟೊಮೊಟೊ ಇದನ್ನು ರುಬ್ಬಿರೋದನ್ನು ಹಾಕೋಬೇಕು. ಅದು ಟೊಮೊಟೊ ರುಬ್ಬಿರೋದು ಹಾಕಿದ್ಮೇಲೆ ಅದು ಮಿಕ್ಸ್ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಜೀರಿಗೆ ಮೆಣಸನ್ನ ಪುಡಿ ಕಲ್ಲಲ್ಲಾದರೂ ಪುಡಿ ಮಾಡ್ಕೊಬೋದು, ಇಲ್ಲ ಮಿಕ್ಸಿಗಾದರೂ ಹಾಕೋಬೋದು. ನಾನು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕಬೇಕು. ಇದು ಹಾಕಿದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ rasam ಅದು ನೀರು ಎಷ್ಟು ಬೇಕು ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಇದಕ್ಕೆ ನೀವು ಇನ್ನೂ ಖಾರ ಚೆನ್ನ ಜಾಸ್ತಿ ತಿನ್ನೋರಾದರೆ ಅಚ್ಚ ಖಾರದ ಪುಡಿನೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನಾವು ಹಾಕಿಲ್ಲ, ಖಾರ ಸಾಕು ಅಂದ್ಬಿಟ್ಟು. ನೀವು ಬೇಕು ಖಾರ ತಿನ್ನೋರಾದರೆ ಅದನ್ನು ಹಾಕಿದ್ರೆ ಇನ್ನೂ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಈ ರೀತಿ ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನೀರು ಎಷ್ಟು ಬೇಕು ಕ್ವಾಂಟಿಟಿ ನೋಡಿಕೊಂಡು ಜಾಸ್ತಿ ಮಾಡ್ಕೋಬೋದು. ಯಾಕೆಂದರೆ ಕುಡಿಯೋಕ್ಕೆ ಇಲ್ಲ ಅನ್ನಕ್ಕೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಟ್ರೈ ಮಾಡ್ಕೊಂಡು ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ತಿಳಿ ಸ ತಿಳಿ rasam ಇದು. ಇದರಲ್ಲಿ ಇನ್ನೂ ಬೇರೆ ಬೇರೆ ರೀತಿ ಎಲ್ಲ ಮಾಡ್ಬೋದು. ಇದು ನಾವು ಅರ್ಜೆಂಟಾಗಿ ಮಾಡುವಾಗ ಈ ಥರ ಮಾಡ್ಕೋತೀವಿ. ಜಾಸ್ತಿ ಕೆಮ್ಮು ಬಂದಾಗ, ಜ್ವರ ಬಂದಾಗ ಆವಾಗ ಈ ಥರ ಮಾಡಿಕೊಂಡು ಅನ್ನಕ್ಕೂ ಆಗುತ್ತೆ, ತಿನ್ನೋ ಕುಡಿಯೋಕ್ಕೂ ಆಗುತ್ತೆ ಅಂದ್ಬಿಟ್ಟು ನಾವು ಈ ಥರ ಮಾಡ್ಕೋತೀವಿ. ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching friends.